ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಏನಂತ ದೂರು ಕೊಟ್ಟರು?
ಕಂಪ್ಲೇಂಟ್ ಏನಂತಂದರೆ, ನವೆಂಬರ್ 28ನೇ ತಾರೀಕು ಗೋವಾದಲ್ಲಿ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ನಡೆಯುತ್ತೆ. ಅಲ್ಲಿ ಬಾಲಿವುಡ್ ನಟರಾದ Ranveer Singh ಅವರು ನಮ್ಮ ಕರ್ನಾಟಕದಲ್ಲಿ ಇರುವಂಥ ಉಳ್ಳಾಲ್ತಿ ದೇವಿ, ಉಳ್ಳಾಲ್ತಿ ತಾಯಿನ ಬಗ್ಗೆ ಅವರು ಫಿಮೇಲ್ ಗೋಸ್ಟ್ ಅಂತ ಹೇಳ್ತಾರೆ. ಆಗ ರಿಷಬ್ ಶೆಟ್ಟಿರವರು ಅವ್ರನ್ನ ಕೇಳ್ಕೊತಾರೆ, "Please don't say that" ಅಂತ ಹೇಳ್ತಾರೆ. ಆದರೂ ಅವರು ಸ್ಟೇಜ್ ಮೇಲೆ ಹೋಗಿ ಆ ಫಿಮೇಲ್ ಗೋಸ್ಟ್ ಅಂತ ಹೇಳಿ it has ಇದು ಬಂದು ಭಾರತೀಯ ನ್ಯಾಯ ಸಂಹಿತ section 299 and section 302, section 354 ಅಲ್ಲಿ ಅಫೆನ್ಸ್ ಇದು. ಏನಂತಂದರೆ, hurting the religious sentiment of the people by uttering words or gesture. ಇದು ಬಂದು ಕ್ರಿಮಿನಲ್ ಅಫೆನ್ಸ್ ಇದು. ಇದಕ್ಕೆ ಬಂದು up to 3 years, 1 year, every ಸೆಕ್ಷನ್ಗೆ up to 1 year, 2 years, 3 years imprisonment ಇದೆ ಆ್ಯಂಡ್ ಫೈನ್ ಇದೆ ಆರ್ ಬೋತ್ ಅಂತ ಇದೆ. ಅದರಿಂದಾಗಿ ಇವ್ರ ಮೇಲೆ ನಾನು ಹೈಗ್ರೌಂಡ್ಸ್ ಪೊಲೀಸ್ ಸ್ಟೇಷನಲ್ಲಿ ಒಂದು FIR ಮಾಡಬೇಕು ಅಂತ ಹೇಳಿ ಈ ಸೆಕ್ಷನ್ಸಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದೀನಿ. ಮತ್ತು ಈ ಆ್ಯಕ್ಟರ್ Ranveer Singh ಅವರ ಹೆಂಡತಿ ಬಂದು ದೀಪಿಕಾ ಪಡುಕೋಣೆ ಅಂತೇಳಿ, ಅವರ ತಂದೆ ಪ್ರಕಾಶ್ ಪಡುಕೋಣೆ ರಿನೌಂಡ್ ಬ್ಯಾಡ್ಮಿಂಟನ್ ಪ್ಲೇಯರ್. ಇವರಿಬ್ಬರೂ ಪಡುಕೋಣೆ ಅನ್ನೋ ವಿಲೇಜ್ ಬಂದು ಬಯಂದೂರು ತಾಲೂಕಲ್ಲಿ, ಉಡುಪಿ ಡಿಸ್ಟಿಕಲ್ಲಿ. ಆ ಪ್ರದೇಶಗಳಲ್ಲೂ ಈ ಉಳ್ಳಾಳ್ತಿ ತಾಯಿ ಬಂದು, ಉಳ್ಳಾಳ್ತಿ ದೇವಿ ಬಂದು ತುಂಬ ಸುಪ್ರಸಿದ್ಧವಾದಂಥ ದೇವತೆ. ಸೊ ಅದರಿಂದಾಗಿ ಇವನು ಈ ಆ್ಯಕ್ಟ್ರ್ ಅಟ್ಲೀಸ್ಟು ಆ ಮಿನಿಮಮ್ ಕಾಮನ್ ಸೆನ್ಸ್ ಬೇಕಿತ್ತು ಇವನಿಗೆ ಅಟ್ಲೀಸ್ಟು. ಯಾಕೆಂದರೆ ಸಬ್ ಟೈಟಲ್ಸ್ ಇರುತ್ತೆ, ಅದು ಹೆಣ್ಣು ದೇವನ ಇಲ್ಲ ಹೆಣ್ಣು ದೇವರ ಅಂತ ಒಬ್ಬ ದೊಡ್ಡ ದೊಡ್ಡ ನಟನಾಗಿ ಅವನಿಗೆ ಪರಿಜ್ಞಾನ ಬೇಕಾಗಿತ್ತು. ಸೊ ಆದರೆ ಆಗಿಲ್ಲ. ಅದರಿಂದಾಗಿ ನಾವು ಇವ್ರ ಮೇಲೊಂದು ಏನೋ ಕಂಪ್ಲೇಂಟ್, ಇವ್ರ ಮೇಲೆ FIR ಮಾಡಬೇಕು ಅಂತೇಳಿ ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದೀವಿ.
Okay sir.
ಮತ್ತು ಇವರು ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ಮಾತಾಡಿ ಅಪಾಲಜಿ ಕೇಳಿದ್ದಾರೆ. ಲ್ಯಾಟಿನ್ ಭಾಷೆಯಲ್ಲಿ ಒಂದು ಸೂತ್ರ, ಕಾನೂನು ಸೂತ್ರ ಇದೆ, Ignorantia facit non excusat, ignorantia facit excusat, ignorantia juris non excusat ಅಂತ ಹೇಳಿದ್ರೆ, ignorance of fact is excusable, ignorance of law is not excusable ಅಂತ ಹೇಳಿ. ಮತ್ತು it is not ಏನು ಅಪಾಲಜಿ is not, ಈ ಅಪಾಲಜಿ is not ಏನು, it cannot erase the criminal liability. ದಂಡನಾರ್ಹ ಹೊಣೆಗಾರಿಕೆ ಏನಿದೆ ಅದನ್ನು ಅರೇಸ್ ಮಾಡೋಕ್ಕೆ ಬರಲ್ಲ. ಏಕೆಂದರೆ ಅಫೆನ್ಸ್ ಮಾಡಿಬಿಟ್ಟು ಎಲ್ಲರೂ ಅಪಾಲಜಿ ಕೇಳ್ಕೊಂಡು ಹೋದರೆ ಕ್ರಿಮಿನಲ್ ಅಫೆನ್ಸ್ಗೆ ಅಪಾಲಜಿ ಕೇಳೋಕ್ಕಾಗಲ್ಲ. It is not a legal defence.
Sir, ಈಗ ಇದೇನು ಕಂಪ್ಲೇಂಟ್ NCR ಆಗಿದೆ, FIR ಆಗಿದೆ, ಯಾವ?
ಇದನ್ನ FIR ಮಾಡಿ ಅಂತ ಹೇಳಿ ಕೊಟ್ಟಿದ್ದೀವಿ. ಸೊ ಅವರು FIR ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದು FIR ಆಗಲೇಬೇಕು. ನೀವು ಕ್ರಿಮಿನಲ್ ಅಫೆನ್ಸ್ ಆದಮೇಲೆ NCR ಹೆಂಗೆ ಮಾಡಕ್ಕೆ ಬರುತ್ತೆ? ಕ್ರಿಮಿನಲ್ ಅಫೆನ್ಸ್ಗೆ NCR ಮಾಡಕ್ಕೆ ಬರೋದಿಲ್ಲ. ಏನೋ ಕ್ರಿಮಿನಲ್ ಅಫೆನ್ಸ್ಗೆ ಸೆಕ್ಷನ್ 302 ಅಟ್ರಾಕ್ಟ್ ಆಗುತ್ತೆ, ಸೆಕ್ಷನ್ 299 ಅಟ್ರಾಕ್ಟ್ ಆಗುತ್ತೆ, ಸೆಕ್ಷನ್ 354 ಆಫ್ the ಭಾರತೀಯ ನ್ಯಾಯ ಸಂಹಿತೆ ಅಟ್ರಾಕ್ಟ್ ಆಗುತ್ತೆ. ಸೊ FIR ಮಾಡಲೇಬೇಕು ಇದು.
ಸರ್, ಈಗ ಕನ್ನಡ ಮತ್ತೆ ಹಿಂದುತ್ವ ಅಂದ್ರೆ ಈ ದೈವಗಳದ್ದು ಅವ್ರಿಗೆ ಒಂಥರ ಆಟಿಕೆ ಆಗ್ಬಿಟ್ಟಿದೆ ಅಂತ ಈ ಥರ ಎಲ್ಲ ಮಾತಾಡೋದಕ್ಕೆ.
Ranveer Singh ಇರ್ಬೋದು ಮತ್ತು ಹಿಂದೆ ಸೋನು ನಿಗಮ್ ಕೂಡ ಮಾತಾಡಿದ್ರು, ಕನ್ನಡ ಅಂದಿದ್ದಕ್ಕೆ ಕನ್ನಡ ಕನ್ನಡ ಅಂತ ಒಂಥರ ವ್ಯಂಗ್ಯ ಮಾಡಿದ್ರು.
ಈ ಥರ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಈ ಥರ ವ್ಯಂಗ್ಯ ಮಾಡಿ ಇದ್ರ ಮೇಲೆ ಆ್ಯಕ್ಷನ್ ಆಗಿಲ್ಲ ಅಂದರೆ ಇದು ತಿರ್ಗಾ ಮುಂದೆನೂ ಎಲ್ಲರೂ ಇದೇನೇ ಶುರು ಹಚ್ಕೋತಾರೆ. ಆಮೇಲೆ ಏನು ಮತ್ತು ಕಾನೂನು ಇರೋದೇನಕ್ಕೆ? ಹಾಂ, ಅವರೂ ಲೆಟರ್ಸ್, ಅವರೂ ಲೀಗಲ್ ಏನಿದೆ ಪ್ರೊಸೀಜರ್ ಇದೆ ಅದು ಅವ್ರು ಫಾಲೋ ಮಾಡಲಿ. ಪನಿಷ್ಮೆಂಟ್ ಆಯ್ತು ಅಂದರೆ ಅದು ಪನಿಷ್ಮೆಂಟ್ ಆಗಲಿ ಅವರಿಗೆ. ಆ ಥರ ಯಾರು ಒಬ್ರಿಗೆ ಪನಿಷ್ಮೆಂಟ್ ಆದ್ರೇ ಇವ್ರಿಗೆ ಗೊತ್ತಾಗೋದು, ಇವ್ರು ಬುದ್ಧಿ ಕಲಿಯೋದು. ಇವರು ಸ್ಟೇಜಲ್ಲಿ ಸ್ಟೇಜ್ ಮ್ಯಾನರಿಸಮ್ ಅಂತ ಇದೆ, ಹೆಂಗೆ ಮಾತಾಡಬೇಕು ಅಂತ ಗೊತ್ತಿರಬೇಕಲ್ಲ ಇವರಿಗೆ. It has hurted the sentiments of religious sentiments of Karnataka people and Hindus.
ತಮ್ಮ ಹೆಸರು ಸರ್?
Prashant Metal ಅಂತೇಳಿ, ಅಶೋಕ್ ಶೆಟ್ಟಿ ಅಂತೇಳಿ, ಇವರು ಕಿರಣ್ ಅಡ್ವೊಕೇಟ್ ಅಂತೇಳಿ.
Thank you.